ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಎರಡು ಮೂರು ದಿನದಿಂದ ರಾಜ್ಯದಲ್ಲಿ ತುಂಬ ಸುದ್ದಿ ಆಗ್ತಾ ಇರುವಂಥ ವಿಷಯ ಅಂದರೆ, ಎರಡು ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಮಹಿಳೆಯರ ಖಾತೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಮಹಿಳೆಯರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ಮಹಿಳೆಯರ ಆಕ್ರೋಶ ವ್ಯಕ್ತಪಡಿಸೋದನ್ನು ನೋಡಿ ಈಗ ಸರ್ಕಾರದಿಂದ C M, D C M ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ ಹಣ ಬಿಡುಗಡೆ ಬಗ್ಗೆ. ಸೊ ಇವಾಗ ಕಾಂಗ್ರೆಸ್ನ ಕೆಲವೊಂದಿಷ್ಟೇ ಶಾಸಕರು ಈ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೇ ಸ್ವಲ್ಪ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ. ಅಂದರೆ ಏನು ಗೃಹಲಕ್ಷ್ಮಿ ಯೋಜನಾ ಹಣ ಏನು ತಿಂಗಳ ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡೋದಕ್ಕೆ ಅಂದ್ಬಿಟ್ಟು ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಎರಡು ಲಕ್ಷ ಫಲಾನುಭವಿಗಳಿಗೂ ಕೂಡ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಸರ್ಕಾರ ತೀರ್ಮಾನ ಮಾಡಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣ ಈ ತಿಂಗಳು ಕೂಡ ಕಳೀತು ಅಂದರೆ ನಾಲ್ಕು ತಿಂಗಳ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿರಬೇಕು. ಸೊ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ, ತುಂಬ ಸದ್ದು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಂಗ್ರೆಸ್ನವರು ಅವರೇ ಸ್ವತಃ ಹೇಳಿದರು, ನಾವು ನಮ್ಮ ಸರ್ಕಾರ ಬಂದರೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇಲ್ಲೇನು ಮಹಿಳೆಯರೇನು ಕೇಳಿಲ್ಲ ಅಲ್ವಾ ಕೊಡಿ ಅಂತ ಹೇಳ್ಬಿಟ್ಟು, ಅವರೇ ಸ್ವತಃ ಕೊಡ್ತೀನಿ. ಅವ್ರೇನು ಮೂರು ತಿಂಗಳಿಗೆ ಒಂದ್ಸರಿ ನಾಲ್ಕು ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳಿಲ್ಲ, ತಿಂಗಳ ತಿಂಗಳ ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳ್ಬೇಕಾ ಹೇಳಿದ್ರಲ್ವಾ. ಸೊ ಅವರು ಕೊಟ್ಟ ಮಾತಿನಾಗೆ ನಡ್ಕೋಬೇಕು ಸರ್ಕಾರ. ಬಟ್ ಇಲ್ಲಿ ಏನು ಮಾಡ್ತಾ ಇದೆ ಸರ್ಕಾರ, ಮೂರು ತಿಂಗಳಿಗೆ ಒಂದ್ಸರಿನೋ ನಾಲ್ಕು ತಿಂಗಳಿಗೆ ಒಂದ್ಸರಿನೋ ಹೀಗೆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಮೂರು ತಿಂಗಳಿಗೆ ಒಂದ್ಸರಿ ಒಂದು ಕಂತು ಎರಡು ಕಂತು ಈ ರೀತಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈ ಗೃಹಲಕ್ಷ್ಮಿ ಯೋಜನಾ ಹಣ ಏನು ಬ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವ, ಆವಾಗಿಂದ ಎಷ್ಟೋ ಫ್ಯಾಮಿಲಿಗಳು ಈ ಗೃಹಲಕ್ಷ್ಮಿ ಹಣದ ಮೇಲೇ ಡಿಪೆಂಡ್ ಆಗಿಬಿಟ್ಟಿದ್ರು. ಸೊ ಇವಾಗ ಅವ್ರಿಗೆಲ್ಲ ಏನಾಗ್ತಿದೆ, ತುಂಬ ಕಷ್ಟ ಆಗ್ತಾಯಿದೆ. ಈ ಹಣನೇ ನಂಬ್ಕೊಂಡು ಎಷ್ಟೋ ಜನರು ಕೈ ಸಾಲನೂ ಕೂಡ ಮಾಡ್ಕೋತಾ ಇದ್ದಾರೆ. ಈಗ ಸಂಘ ಕಟ್ಟೋದಕ್ಕೆ ಅಥವಾ ಬೇರೆ ಏನೇನಕ್ಕೋ ಕಮಿಟ್ಮೆಂಟ್ಗಳಿಗೆ ಕೈ ಸಾಲನೂ ಕೂಡ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಲ್ಲ, ಆವಾಗ ಕೊಟ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯೆಲ್ಲ ಆಗ್ತಾಯಿದೆ, ಮಹಿಳೆಯರಿಗೆ ಎಷ್ಟೋ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇಗ ಬಿಡುಗಡೆ ಮಾಡಿ, ನಮಗೆ ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು, ನಮ್ಮ ಸಂಸಾರ ನಡ್ಸೋಕ್ಕಾಗ್ತಾಯಿತ್ತು, ತುಂಬ ಕಷ್ಟ ಆಗಿದೆ, ಬೇಗ ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ಸಿಕ್ ಸಿಕ್ಕಾಪಟ್ಟೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಮಹಿಳೆಯರು. ಇಲ್ಲಿ ಸಿ ಎಮ್ ಆಗಲಿ, ಡಿ ಸಿ ಎಮ್ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅವರು ಕೊಡ್ತೀವಿ ಅಂತಲೇ ತಿಳಿಸ್ತಾ ಇದ್ದಾರೆ. ಬಟ್ ಲೇಟ್ ಆಗುತ್ತೆ, ಬಟ್ ಕೊಡ್ತೀವಿ ಅಂತಲೇ ತಿಳಿಸ್ತಾ ಇರೋದು. ಆ ಸಿ ಎಮ್ ಕೂಡ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಸೊ ಹಾಗೆ ಈಗ ಬೇಗ ಬಿಡುಗಡೆ ಮಾಡಿಸ್ತೀನಿ ಅಂತಲೂ ಕೂಡ ತಿಳಿಸಿದರು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಅದು ಹೊಸದಾಗಿ ಪ್ರೋಸೆಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ, ಹಣ ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ತಿಳಿಸಿದರು. ಬಟ್ ಆದರೆ ಇಲ್ಲಿ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಇದ್ರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ. ಇನ್ನು ಕೆ ಜೆ ಜಾರ್ಜ್ ಇವಾಗ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು.
ಇದೇನು ತಿಂಗಳ ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡಬೇಕು ಅನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ತಿಂಗಳ ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡಬೇಕು ಅಂತ ಕೇಳೋದಕ್ಕೂ ಮೊದಲು ಅವರೇ ಯೋಚನೆ ಮಾಡಬೇಕಲ್ವ? ಅವರೇ ತಾನೇ ಇಲ್ಲಿ ನಾವು ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಸರ್ಕಾರನೇ ತಾನೇ ಹೇಳಿದ್ದು. ಎಲ್ಲಿ ಮಹಿಳೆಯರನ್ನು ಹೋಗಿ ಕೇಳಿದ್ರಾ? ಇಲ್ಲ ತಾನೇ. ಸೊ ಇವಾಗ ಆ ರೀತಿ ಮಾತಾಡೋದು ತಪ್ಪಲ್ವಾ? ಇವಾಗ ಮೂರು ತಿಂಗಳಿಂದ ಹಣ ಬಂದಿಲ್ಲ, ಯಾರು ಮಹಿಳೆಯರು ಸುಮ್ಮನೆ ಇರ್ತಾರಾ? ಈಗ ಅವರಾಗ ಅವರೇ ಹೇಳಿ, ಇವ್ರ ಮನೆ ಬಾಗಿಲು ಇವರೇ ಓಟ್ ಕೇಳಿ, ಇವಾಗ ಅವ್ರ ಸರ್ಕಾರನೇ ಬಂದು ಈ ರೀತಿ ಮಾಡಿರೋದು ಅವರಿಗೂ ಒಂದು ರೀತಿ ಬೇಸರ ಉಂಟಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಕೇಳಿದ್ರೆ ತುಂಬ ತಪ್ಪು ಅಂತಲೇ ಹೇಳ್ಬೋದು. ಈ ಎಲ್ಲ ಮಾತುಗಳನ್ನ ಇದೇ ರೀತಿಯಾಗಿ ಆಡ್ತಾ ಇದ್ದರೆ ನಿಜವಾಗ್ಲೂ ಒಂದಿನ ಮಹಿಳೆಯರು ಪ್ರತಿಭಟನೆಯೂ ಕೂಡ ಮಾಡಿಬಿಡ್ತಾರೆ. ಸೊ ಇದು ಈ ರೀತಿ ಕೇಳೋದು ನಿಜವಾಗ್ಲೂ ತಪ್ಪು ಅಂತಲೇ ಹೇಳ್ಬೋದು. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಹಾಕಿ. ಸೊ ಈ ರೀತಿ ವ್ಯಂಗ್ಯವಾಗಿ ಮಾತಾಡೋದು ಇದೆಲ್ಲ ಸರಿ ಅನ್ಸೋದಿಲ್ಲ. ಇಲ್ಲ ಕೊಡಲ್ಲ ಅಂತ ಹೇಳಬೇಕು, ಅಥವಾ ಕೊಡ್ತೀವಿ ಅಂತ ಕರೆಕ್ಟಾಗಿ ಹೇಳಬೇಕು, ಅಥವಾ ಯಾಕೆ ಅಂತ ಹೇಳ್ಬಿಟ್ಟು ಪಕ್ಕ ರೀಸನ್ನ ಹೇಳಬೇಕು. ಸೊ ಇವ್ರು ಈ ರೀತಿ ಇದೇನು ತಿಂಗಳ ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡೋದಕ್ಕೆ ಕೊಡ್ತೀವಿ, ಹಣ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಇದಿಷ್ಟ ಆಯಿತು. ಇನ್ನು ಎಂ ಬಿ ಪಾಟೀಲ್ ಅವರು ಕೂಡ ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂತಂದರೆ ಇಲ್ಲಿ ಯಾರೆಲ್ಲ ಶ್ರೀಮಂತರಿದ್ದಾರೆ ಅವರು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹಿಂದೆ ಉಳ್ಕೋಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಜಿ ಎಸ್ ಟಿ ಪೇ ಮಾಡೋರು, ಟ್ಯಾಕ್ಸ್ ಪೇ ಮಾಡೋರು ಮತ್ತು I T ಕಟ್ತಾ ಇರೋವಂಥವ್ರು ಎಲ್ಲರೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿತಾ ಇದ್ದಾರೆ. ಸೊ ಹಾಗಾಗಿ ಅವರೆಲ್ಲ ಪಡಿತಾ ಇರೋದ್ರಿಂದ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಹಾಗಾಗಿ ಸ್ವತಃ ಅವರೇನೆ ಇದರಿಂದ ಹಿಂದೆ ಉಳ್ಕೋಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಈ ಹಿಂದೆನೂ ಕೂಡ ಒಂದಿಷ್ಟು ಪರಿಷ್ಕರಣೆ ಆಯಿತು. ಯಾರೆಲ್ಲ ಜಿ ಎಸ್ ಟಿ ಪೇ ಮಾಡ್ತಿದ್ರು, I T pay ಮಾಡ್ತಾಯಿದ್ರು, ಅವ್ರದ್ದೆಲ್ಲರದು ಕೂಡ ಆ ಸರ್ಕಾರದಿಂದನೇ ಒಂದಿಷ್ಟು ಜನರನ್ನ ತೆಗೆದಿಟ್ಟು, ಬಟ್ ಆದರೂ ಕೂಡ ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಶ್ರೀಮಂತರಾಗಿದ್ದರೂ ಕೂಡ, ಆರ್ಥಿಕವಾಗಿ ಸಬಲರಾಗಿದ್ದರೂ ಕೂಡ ಅವರು ಹಣನ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಇವಾಗ ಮತ್ತೆ ಏನು ಮಾಡ್ತಾ ಇದೆ, ಅಂಥವ್ರನ್ನೆಲ್ಲರನ್ನೂ ಕೂಡ ಕ್ಯಾನ್ಸಲ್ ಮಾಡೋದಕ್ಕೆ ಇವಾಗ ಮತ್ತೆ ಟ್ರೈ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇಲ್ಲಿ ತಿಳಿಸ್ತಾ ಇದ್ದಾರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದಷ್ಟು ಫಲಾನುಭವಿಗಳಿಗೆ ಇನ್ನು ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಬರುವಂಥ ಯಾವ ಕಂತುಗಳು ಕೂಡ ಸಿಗೋದಿಲ್ಲ. ಎಲ್ಲರೂ ಕೂಡ ಇವರು ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಶಾಸಕರು ಕೂಡ ಹೇಳ್ತಾ ಇದ್ದಾರೆ, ಯಾರೆಲ್ಲ ಚೆನ್ನಾಗಿದ್ದೀರಾ ಮನೆ ಕಡೆ ಆರ್ಥಿಕವಾಗಿ ಎಲ್ಲರೂ ಚೆನ್ನಾಗಿದ್ದೀರಾ, ಶ್ರೀಮಂತರಿದ್ದೀರಾ, ಅವರೆಲ್ಲ ನೀವೇ ಸ್ವತಃ ಆಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಹಿಂದೆ ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಆ ರೀತಿ ಯಾರು ಕೂಡ ಮಾಡೋದಿಲ್ಲ. ಈಗ ಎಷ್ಟೇ ಚೆನ್ನಾಗಿದ್ದೀವಿ ಅಂದರೂ ಕೂಡ ಎರಡು ಸಾವಿರ ಬರುತ್ತೆ ಅಂದರೆ ಎಲ್ಲರಿಗೂ ಕೂಡ ಖುಷಿ ಅಲ್ವಾ? ಇವರು ಎಲೆಕ್ಷನ್ಗೂ ಮೊದಲು ಹೇಳಬೇಕಾಗಿತ್ತಲ್ವ ಇಂಥವ್ರಿಗೆಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು, ಅವಾಗ ನಿನಗೂ ಫ್ರೀ ನನಗೂ ಫ್ರೀ ಅಂತ ಎಲ್ಲರಿಗೂ ಹೇಳಿದರು. ಸೊ ಇವಾಗ ನೋಡಿದರೆ ಆ ಕಂಡೀಷನು ಈ ಕಂಡೀಷನು ಅಂತ ಹೇಳ್ತಾರೆ. ಮೊದಲೇ ಇವರು ಹೇಳಬೇಕಾಗಿತ್ತು ಇಂಥವ್ರಿಗೆ ಕೊಡಲ್ಲ ನಾವು, ಇಂಥವ್ರಿಗೆ ಮಾತ್ರನೇ ಕೊಡ್ತೀವಿ, ಸೊ ಇಷ್ಟ ಇದ್ದರೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಮೊದಲೇ ಹೇಳಬೇಕಾಗಿತ್ತಲ್ವ. ಇವಾಗ ಶ್ರೀಮಂತರು ಕೊಡಲ್ಲ, ನಾವು ಬಡವ್ರಿಗೆ ಮಾತ್ರ ಕೊಡ್ತೀವಿ ಅಂತಂದರೆ ಇದು ತಪ್ಪು ಅಂತಲೇ ಹೇಳ್ಬೋದು ಒಂದೇ ಲೆಕ್ಕಾಚಾರದ ಪ್ರಕಾರ ನೋಡಿದರೆ. ಯಾಕಂದರೆ ಸ್ವತಃ ಅವರೇ ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಕೊಡ್ತೀವಿ, ಮನೆಯ ಮಹಿಳೆಯರಿಗೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಅವರಿಗಿಲ್ಲ ಇವರಿಗಿಲ್ಲ ಅಂತಂದರೆ ನಿಜವಾಗ್ಲೂ ಅದೊಂದು ತಪ್ಪು ಅಂತಲೇ ಹೇಳ್ಬೋದು. ಇವರು ಕೊ ಅನೌನ್ಸ್ ಮಾಡುವಾಗಲೇ ಆ ರೀತಿ ಅನೌನ್ಸ್ ಮಾಡಿದರೆ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಯ್ತಿದೆ ಇಂಥವ್ರಿಗೆ ಮಾತ್ರನೇ ಅಂತ ಹೇಳ್ಬಿಟ್ಟು. ಅವಾಗ ಅವರವ್ರ ಅಭಿಪ್ರಾಯ ಏನಿರ್ತಿತ್ತೋ ಗೊತ್ತಿಲ್ಲ. ಬಟ್ ಅವರು ಮೊದಲು ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಹಾಕಿಸ್ಕೊಂಡು ಇವಾಗ ಅರ್ಧಕ್ಕೆ ಬಂದಮೇಲೆ ಅವ್ರಿಗೆ ಕೊಡಲ್ಲ, ನಾವು ಇವ್ರಿಗೆ ಕೊಡಲ್ಲ ಅಂತಂದರೆ ನಿಜವಾಗ್ಲೂ ಅದು ತಪ್ಪು ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದಷ್ಟು ಅರ್ಜಿಗಳನ್ನ ನಾವು ರಿಜೆಕ್ಟ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಇನ್ನು ನೋಡಿದರೆ ಕೆ ಜೆ ಜಾರ್ಜ್ ಅವರು ಹೇಳ್ತಾ ಇರೋದು ಈ ತಿಂಗಳ ಸಂಬಳ ಏನೆಲ್ಲ ಕರೆಕ್ಟಾಗಿ ಕೊಡಬೇಕು ಅನ್ನೋದಕ್ಕೆ ಅಂತ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಮಹಿಳೆಯರೆಲ್ಲ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರಲ್ವ, ಎಲ್ಲೋದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಎಲ್ಲನೂ ಕೇಳ್ತಾ ಇರೋದ್ರಿಂದ ಸೊ ಅವ್ರ ಈ ರೀತಿ ಆ ರೀತಿ ವ್ಯಂಗ್ಯವಾಗೂ ಕೂಡ ಮಾತಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಹೇಳಿ. ಹಾಗೆ ವಿರೋಧ ಪಕ್ಷದ ಕೆಲವೊಂದಿಷ್ಟು ನಾಯಕರು ಹೇಳ್ತಾ ಇದ್ದಾರೆ, ಆಲ್ರೆಡಿ ಖಜಾನೆ ಖಾಲಿ ಆಗಿಬಿಟ್ಟಿದೆ, ಸರ್ಕಾರದ ಖಜಾನೆ, ಆ ಹಣ ಕೊಡೋದಕ್ಕೆ ದುಡ್ಡಿಲ್ಲ, ಸೊ ಈ ರೀತಿ ಮಾಡ್ತಾ ಇದ್ದಾರೆ, ಇನ್ನೊಂದು ಎರಡು ತಿಂಗಳು ಅಷ್ಟೇ, ಇನ್ನು ನೋಡಿ ಸರ್ಕಾರ ಹೇಗಾಗುತ್ತೆ ಅಂತೆಲ್ಲ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಈ ಹಣನೇ ಬೇಡ ನಮಗೆ, ಈ ಹಣ ಕೊಡ್ತೀವಿ ಅಂತೇಳಿ ಕೊಟ್ಬಿಟ್ಟು ಎಲ್ಲ ಬೆಲೆಗಳನ್ನು ಕೂಡ ರೇಟನ್ನು ಜಾಸ್ತಿ ಮಾಡಿದ್ದಾರೆ, ಇಲ್ಲಿ ಕೊಡ್ತಾರೆ ಇಲ್ಲಿ ಕಿತ್ಕೋತಾರೆ, ನಮಗೆ ಗೃಹಲಕ್ಷ್ಮಿ ಹಣನೇ ಬೇಡ, ಫಸ್ಟು ಏನೆಲ್ಲ ಬೆಲೆ ಏರಿಕೆಗಳನ್ನ ಮಾಡಿದರೆ ಅದನ್ನು ಕಡಿಮೆ ಮಾಡಿ ಅಂತಲೂ ಕೂಡ ಒಂದಿಷ್ಟು ಜನ ತಿಳಿಸ್ತಾ ಇದ್ದಾರೆ. ಒಂದಿಷ್ಟು ಜನ ನಮಗೆ ಇದರಿಂದ ತುಂಬ ಹೆಲ್ಪ್ ಆಗಿದೆ, ಈ ಹಣ ಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. So C M Siddaramaiah sir ನನ್ನ ಗಮನಕ್ಕಿರಲಿಲ್ಲ, ಇವಾಗ ನನ್ನ ಗಮನಕ್ಕೆ ಬಂದಿದೆ, ನಾನು ಆದಷ್ಟು ಬೇಗ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಈ ಮಂತ್ ಮುಗಿಯೋದ್ರಷ್ಟರಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣನ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಈ ಮಂತು ನನ್ನ ಅಭಿಪ್ರಾಯದ ಪ್ರಕಾರ ಈ ಮಂತ್ ಎಂಡಲ್ಲಿ ಬರೋದು ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಹೊಸ ಪ್ರೋಸೆಸ್ ನಡೀತಾ ಇರೋದ್ರಿಂದ ಅದೆಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗೋದಕ್ಕೆ ಈ ಮಂತು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಟೈಮನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಮಾರ್ಚ್ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಬಹುಶಃ ಬರ್ಬೋದು ಅನಿಸುತ್ತೆ. ಆರು ಸಾವಿರನೂ ಕೂಡ ಒಟ್ಟಿಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಆರು ಸಾವಿರ ಬರಲ್ಲ ಅನಿಸುತ್ತೆ. ಒಂದು ಕಂತು ಬಿಡುಗಡೆ ಆಗಿ ಇನ್ನೊಂದು ನಾಲ್ಕೈದು ದಿನ ಆದಮೇಲೆ ಇನ್ನೊಂದು ಕಂತು, ಇನ್ನೊಂದು ಕಂತು ಬಿಡುಗಡೆ ಆದಮೇಲೆ ಇನ್ನೊಂದು ಕಂತು ಬರ್ಬೋದು. ಬಹುಶಃ ಮುಂದಿನ ತಿಂಗಳಲ್ಲಿ ಒಂದು ಕಂತು ಅಥವಾ ಎರಡು ಕಂತು ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಮೂರು ಕಂತು ಅಂತ ಹೇಳ್ತಾರೆ ಇವರು. ಸಾಕಷ್ಟು ಬಾರಿ ಈ ರೀತಿಯೆಲ್ಲ ಅಪ್ಡೇಟನ್ನ ಕೊಟ್ಟಿದ್ದಾರೆ, ಬಟ್ ಬಿಡುಗಡೆ ಮಾಡೋದು ಮಾತ್ರ ಒಂದು ಕಂತು ಎರಡು ಕಂತು ಅಷ್ಟೇ. ಸೊ ಈ ಬಂತು ಸಿಗೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಮುಂದಿನ ತಿಂಗಳಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ನಿಮಗೆ ಆರು ಸಾವಿರ ಸಿಗಲಿಲ್ಲ ಅಂದರೂ ಮುಂದಿನ ತಿಂಗಳಲ್ಲಿ ಒಂದು ಕಂತಾದರೂ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಸಂಬಂಧಪಟ್ಟ ಇಲಾಖೆಗೆ ಹಣನ ನಾವು ಬಿಡುಗಡೆ ಮಾಡಿದ್ದೀವಿ ಸರ್ಕಾರದಿಂದ ಅಂತಲೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರಲ್ಲ. ಸೊ ಹಾಗಾಗಿ ಹಣ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬರುತ್ತೆ. ನೋಡೋಣ, ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಸರ್ಕಾರದಲ್ಲಿ ಈ ಯೋಜನೆಗಳ ಬಗ್ಗೆ ಏನು ನಡೀತಾ ಇದೆ ಚರ್ಚೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಅಭಿಪ್ರಾಯಗಳೇ ಸರ್ಕಾರಕ್ಕೆ ತಲುಪೋದು. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆನ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರ ಯಾರ ಶಾಸಕರನ್ನಾದರೂ ನೋಡಿದ್ರು ಕೂಡ ಭರವಸೆಯನ್ನು ಮಾತ್ರ ಕೊಡ್ತಾರೆ, ನಾವು ಯಾವ ಯೋಜನೆಗಳು ಕೂಡ ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲೇ ಫಿಲ್ಟ್ರ್ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ನೋಡೋಣ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.